ಯಲ್ಲಮ್ಮನ ಚರಿತ್ರೆಯೊಳಗೆ ಏನು ಬರ್ತದಂತ ಕೇಳಿದ್ರೆ, ಮುತ್ತಜ್ಜನಾಗಿರ್ತಕ್ಕಂತಹ ಮುತ್ತಜ್ಜ ಯಾರ್ರಿ? ಪರಶುರಾಮನ ಮುತ್ತಜ್ಜ ಹೇಳಿರ್ಬೇಕಲ್ರಿ ಹಿಂದೆ. ಹೇಳ್ಯಾರಿ? ನಿಂಗಣ್ಣ ಶಾಸ್ತ್ರಿ ಅವ್ರು ಹೇಳಿಲ್ಲ? ಹೇಳಿಲ್ಲ. ಕೇಳ್ರಿ. ಸತ್ಯವತಿ ರುಚಿಕ ಮುನಿ ಅಂತ ಹೇಳಿ ಇಬ್ರು ಗಂಡ ಹೆಂಡತಿ, ಅವರಿಬ್ಬರು ಗಂಡ ಹೆಂಡತಿ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥವನೇ ಜಮದಗ್ನಿ. ಜಮದಗ್ನಿ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಪರಶುರಾಮ. ಪರಶುರಾಮಿಗೆ ಏನಾದ್ರೆ ಅವ ಮುತ್ಯ. ಮುತ್ಯ ಅಂತ ಕರಿತೀರಿಲ್ಲ? ಹಾ. ರುಚಿಕ ಮುನಿ ಪರಶುರಾಮ ಕರೆದ, ಹೇ ಪರಶುರಾಮ, ಇಲ್ಲಿ ಬಾ, ನೀನು ಎಷ್ಟೋ ಯುದ್ಧದೊಳಗೆ ಎಷ್ಟೋ ಮಂದಿಗೆ ಜೀವ ಹೊಡೆದಿದಿ ಪರುಷದಿಂದ, ಅಂದ್ರೆ ಕೊಡ್ಲಿಯಿಂದ ಹೊಡೆದಿದಿ, ರುಂಡು ಚೆಂಡಾಡಿದಿ ಅವ್ರದೆಲ್ಲ, ಯಾರ್ಯಾರು ಹೊಡೆದಿದಿ ಹೇಳ್ತಾರೆ. ಕಾರ್ತಿಕ ವೀರ ಅರ್ಜುನ ಹೊಡೆದಿ, ಭಟಾಸುರ ದೈತ್ಯಗೆ ಹೊಡೆದಿ, ಭಟಾಸುರ ದೈತ್ಯನರ ಅಲ್ಲಿ ಸೈನ್ಯರಿಗೆ ಹೊಡೆದಿದಿ. ಇದೆಲ್ಲ ಹೊಡೆದು ನೀನು ಪಾಪಕ್ಕೆ ಗುರಿ ಆಗತಿ ತಮ್ಮ, ನಾ ಹೇಳುವ ಹಾದಿ ಒಂತಸು ನಡಿ, ನಿನಗ ಸುಖ ಸಿಗುತ್ತದಂತ ರುಚಿಕ ಮುನಿ ಪರಶುರಾಮಗ ಮಗ್ಗಲೊಳಗೆ ಕೊಂಡಿಸಿಕೊಂಡು ತತ್ವೋಪದೇಶವನ್ನು ಉಪದೇಶ ಮಾಡ್ಲಿಕತ್ತ. ನೀನು ಇಲ್ಲಿ ತನಕ ಕ್ರೋಧಾವೇಶದೊಳಗಿದ್ದಿ ಪರಶುರಾಮ, ಇನ್ನು ನೀನು ಶಾಂತನಾಗು, ಸಮಾಧಾನ ಆಗು, ನಿನ್ನಲ್ಲಿರ್ತಕ್ಕಂಥ ಸಿಟ್ಟವನ್ನು ತ್ಯಾಗ ಮಾಡು. ನಿನ್ನ ಸಿಟ್ಟಿನಿಂದ ನಿಮ್ಮಪ್ಪಗೆ ಇಷ್ಟೆಲ್ಲ ಹೈರಾಣ ಬಂದತ್ತೆಲ್ಲ ರುಚಿಕ ಮುನಿ ಪರಶುರಾಮಗ ಬಹಳ ತತ್ವಜ್ಞಾನ ಉಪದೇಶ ಹೇಳ್ದ. ಅವಾಗ ರುಚಿಕ ಮುನಿ ಹೇಳಿದ ಮಾತನ್ನ ಚಾಚೂ ತಪ್ಪದೆ ಪರಿಪಾಲಿಸಲಿಕತ್ತ ಪರಶುರಾಮ. ಏನು ಮಾಡ್ಲಕತ್ತ ಅಂತ ಕೇಳಿದ್ರೆ, ತನ್ನಲ್ಲಿರ್ತಕ್ಕಂಥ ಸಿಟ್ಟವನ್ನು ತ್ಯಾಗ ಮಾಡಿ ಎಲ್ಲಿ ಹೋಗಿ ಕೂತ ಅಂತ ಕೇಳಿದ್ರೆ, ಆ ಪರಶುರಾಮ ಮೇರು ಪರ್ವತ, ಆ ಮೇರು ಪರ್ವತದೊಳಗೆ ಹೋಗಿ ಏನು ಮಾಡ್ಲಕತ್ತ ಅಂತ ಕೇಳಿದ್ರೆ ಶಿವಧ್ಯಾನ ಮಾಡ್ಲಕತ್ತ. ಶಿವಧ್ಯಾನ ಮಾಡಿ ಶಿವನ ಪ್ರತ್ಯಕ್ಷ ಮಾಡಿಕೊಂಡಿರ್ತಕ್ಕಂಥ ಪರಶುರಾಮ. ಅಂತ ಪರಶುರಾಮ ಬೇಡಿದ್ದನ್ನ ಕೊಡುವಂತ ಪರಮಾತ್ಮ, ಅವನು ಏನು ಬೇಕಾಗ್ಯದ ಅದೆಲ್ಲ ಪ್ರಾಪ್ತ ಮಾಡಿಕೊಂಡ ಪರಶುರಾಮ. ಇಂತಹ ಪವಿತ್ರಮಯವಾಗಿರ್ತಕ್ಕಂಥ ಪರಶುರಾಮನಲ್ಲಿಯ ಶಕ್ತಿ ಬರಬೇಕಾಗಿತ್ತು ಅಂದ್ರೆ ಅವನಿಗೆ ಗುರು ಕೃಪಾ ಆಗಲಾರ್ದೆ ಅಂತ ಶಕ್ತಿ ಬಂದೇ ಇಲ್ಲ. ಗುರು ಕೃಪಾ ಯಾವಾಗಾಯ್ತು? ಆ ಪರಶುರಾಮ ಯಾವಾಗ ರುಚಿಕ ಮುನಿ ಉಪದೇಶ ಮಾಡಿದನೋ ಆ ರುಚಿಕ ಮುನಿನೇ ಪರಶುರಾಮಗ ಗುರುವಾದ. ಇಂತಹ ಋಷಿಮುನಿಗಳ ಕಡೆಯಿಂದ ನಮಗೆ ಯಾವಾಗ ಆಶೀರ್ವಾದ ಆಗ್ತದ, ಆ ಆಶೀರ್ವಾದ ಒಂದಿನ ಇಲ್ಲ ಒಂದು ನಮಗ ಫಲ ಕೊಟ್ಟೇ ಕೊಡ್ತದ. ಅಂತ ಫಲ ನಾವು ಈ ಜನ್ಮದೊಳಗೆ ಪಡೆದುಕೊಂಡು ಮುಕ್ತರಾಗುವಂತಹ ಪ್ರಸಂಗ ಬರ್ತದ. ಈ ಮಾಯಾ ಪ್ರಪಂಚದೊಳಗೆ ನಮಗೆ ಎಲ್ಲಿಗೆ ತಂದು ನಿಂದ್ರಿಸ್ತದೆ ಈ ಮಾಯಾ ಪ್ರಪಂಚ ಅಂತ ಕೇಳಿದ್ರೆ, ಯಾವಾಗ ನಮಗ ಸುಖದ ಬೆನ್ನು ನಾವು ಹತ್ತಿದೆವೋ ಆ ಸುಖದ ಪ್ರಾಪ್ತಿ ನಮಗೆ ಮಾಡಿಕೊಡಂಗಿಲ್ಲ, ಸುಖ ಸಿಗುಕೊಡಂಗಿಲ್ಲ. ಯಾಕೆ ಸಿಗುಕೊಡಂಗಿಲ್ಲ ಅಂತ ಕೇಳಿದ್ರೆ, ಇದು ಮಾಯಾ ಪ್ರಪಂಚ. ಇದು ಮಾಯಾ ಪ್ರಪಂಚ ಹೆಂಗದ ಅಂತ ಕೇಳಿದ್ರೆ, ಯಾವ ಮನುಷ್ಯನಿಗೆ ಅಧಿಕಾರ, ಯಾವ ಮನುಷ್ಯನಿಗೆ ಸಂಪತ್ತ, ಯಾವ ಮನುಷ್ಯನಿಗೆ ಯೌವನ ಬರ್ತದೋ, ಈ ಮೂರು ಯಾವ ಮನುಷ್ಯನಲ್ಲಿ ಬರ್ತವ ಅಂತ ಮನುಷ್ಯನಿಗೆ ಹಾದಿ ಬಿಡಿಸೋ ಕೆಲಸ ಮಾಡುವುದೇ ಮಾಯ. ಇಂತಹ ಮಾಯೆಯ ಕೈಯೊಳಗೆ ಸಿಕ್ಕಿರ್ತಕ್ಕಂಥವ್ರು ಯಾರ್ಯಾರು ಸಿಕ್ಕರು ಅಂತ ಕೇಳಿದ್ರೆ, ಭಸ್ಮಾಸುರ ಸಿಕ್ಕ, ರಾವಣ ಸಿಕ್ಕ, ಏನೇನಾದ್ರೂ ಅವ್ರ ಕತಿ. ಭಸ್ಮಾಸುರ ಪರಮಾತ್ಮನೇ ತಯಾರು ಮಾಡಿದ್ದ ಭಸ್ಮಾಸುರಗ. ಭಸ್ಮಾಸುರ ತಯಾರು ಮಾಡದ, ಯಾಕೆ ಮಾಡ್ದ ಪರಮಾತ್ಮ ಅಂತ ಕೇಳಿದ್ರೆ, ಅವನು ಚಿತಾಭಸ್ಮ ಹಚ್ಕೋತಿದ್ದ ಪರಮಾತ್ಮ ಶಿವ. ಆ ತಂದ ಕೊಡ್ಲಿಕ್ಕ ಒಬ್ಬ ಆಳ ಮನುಷ್ಯ ಬೇಕಾಯ್ತು, ಅದಕ್ಕೆ ಭಸ್ಮಾಸುರನ ತಯಾರು ಮಾಡಿದ. ಆ ಭಸ್ಮಾಸುರ ಏನ್ ಮಾಡ್ದ? ಭಸ್ಮಾಸುರ ಪರಮಾತ್ಮ ಕೇಳ್ದ, ಯಾವ ಈ ಊರಲ್ಲಿ ಎಷ್ಟು ಸಾಯ್ತಾರ, ಎಷ್ಟು ಮಂದಿ ಪ್ರಾಣವನ್ನು ತ್ಯಾಗ ಮಾಡ್ತಾರ, ತ್ಯಾಗ ಮಾಡಿದ ಮನುಷ್ಯರ ದೇಹವನ್ನು ಸುಡ್ತಾರ, ಆ ಸುಟ್ಟ ಬಳಕ ಬೂದಿ ತೆಗೆದುಕೊಂಡು ಬಾ ಅಂತ ಆರ್ಡರ್ ಮಾಡಿದ್ದ. ಒಂದ್ ದಿವಸ ಏನಾಗಿತ್ತು ಅಂತ ಕೇಳಿದ್ರೆ, ಭಸ್ಮಾಸುರಗ ಒಬ್ರು ಸಾಯಿಲಾರ್ದಂಗಾಯ್ತು. ಅವಾಗ ಪರಮಾತ್ಮ ಏನು ಕೊಟ್ಟ, ನಿನಗೊಂದು ಅಭಯ ಹಸ್ತ ಕೊಡ್ತೇನು, ಆ ಹಸ್ತದೊಳಗ ಉರಿ ನೇತ್ರದ, ಆ ಉರಿ ನೇತ್ರದಿಂದ ನೀ ಯಾರ್ಯಾರು ಈ ಜಗತ್ತೊಳಗ ಅಧರ್ಮಿಗಳದಾರ, ಕೆಟ್ಟವ್ರದಾರ, ಅವ್ರ ತಲೆ ಮ್ಯಾಗ ನೀ ಇಡು, ಅವ್ರ ಸುಟ್ಟು ಭಸ್ಮ ಹತ್ರ ಅವ್ರ ಬೂದಿ ತಗೊಂಡು ಬಾ ಅಂತ ಪರಮಾತ್ಮ ಹೇಳ್ದ. ಇಷ್ಟೆಲ್ಲ ಆದ ಬಳಕ ಭಸ್ಮಾಸುರ ಏನ್ ಮಾಡ್ದ? ಪಾರ್ವತಿಗೆ ನೋಡ್ದ. ಯಾರ ಮಗಲಾಗಿದ್ದಳಕಿ? ಪರಮಾತ್ಮನ ಮಗಲಾಗ. ಪಾರ್ವತಿ ಮ್ಯಾಗ ಮನಸ್ಸು ಹೋಯ್ತ್ರಿ ಅಂದು. ಪರಮಾತ್ಮಗ ಒಬ್ಬನಿಗೆ ಸುಟ್ಟಾಯ್ತು, ಈ ಪಾರ್ವತಿ ನನ್ನ ಖ್ಯಾತಳನ್ನುವಂತ ಅಹಂಕಾರ ಬತ್ತವನಿ. ಯಾವಾಗ ಅಹಂಕಾರ ಬತ್ತೋ ಪರಮಾತ್ಮಗ ಸುಡ್ಲಿಕ್ಕೆ ಹೊಂಟ ಭಸ್ಮಾಸುರ. ಪರಮಾತ್ಮ ಓಡ್ಲಿಕ್ಕತ್ತ, ಓಡ್ದ ಓಡ್ದ ಓಡ್ದ. ಯಾಕೆ ಓಡ್ದ? ಇನ್ನು ಭಸ್ಮಾಸುರಗ ನಾನೇ ತಯಾರು ಮಾಡಿದೆ, ನನ್ನಿಂದನೇ ಹುಟ್ಟೇನಿವ. ಆದ್ರೆ ಇವನ ಕೈಯೊಳಗ ಯಾವ ಭಸ್ಮ ಮಾಡುವಂತಹ ಅಗ್ನಿ ಅದ, ಇವ ನನಗ ಸುಡ್ತಾನ ಬಾ ಅಂತ ತಿಳ್ಕೊಂಡು ಓಡ್ಲಕ್ಕತ್ತಿಲ್ಲವ. ಭಸ್ಮಾಸುರು ಸುಡಬೇಕಾಗ್ಯದವ ಪರಮಾತ್ಮ. ಓಡಿ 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 ಹೋಗಿ ಮೋಹಿನಿ ರೂಪವನ್ನು ತಾಳಿ ಪರಮಾತ್ಮ ಎದುರು ಬಂದ. ಆ ಮೋಹಿನಿ ರೂಪಕ್ಕೆ ಮೋಹನ ಆಗಿರ್ತಕ್ಕಂಥ ಭಸ್ಮಾಸುರ ನಿತ್ತ ಬಿಟ್ಟ, ಪರಮಾತ್ಮ ಕಣ್ಮರೆಯಾದ. ಅವಾಗ ಭಸ್ಮಾಸುರ ಆ ಮೋಹಿನಿ ಹೇಳ್ತದ, ನಾ ನಿನಗೆ ಲಗ್ನ ಮಾಡ್ಕೋತೇನು ಅಂತ ಭಸ್ಮಾಸುರ ಹೇಳ್ತಾನ. ಆದ್ರೆ ಅದು ಕಂಡೀಷನ್ ಹಾಕ್ತದ ಮೋಹಿನಿ. ಏನು ಕಂಡೀಷನ್ ಹಾಕ್ತದ? ನೀನು ನನ್ನ ಜೊತೆಗೆ ನಾನು ಯಾವ ರೀತಿಯಾಗಿ ನರ್ತನ ಮಾಡ್ತೋ ಆ ರೀತಿಯಾಗಿ ನನ್ನ ಜೊತೆಗೆ ನರ್ತನ ಮಾಡಿದೆ ಅಂದ್ರೆ, ಡ್ಯಾನ್ಸ್ ಮಾಡಿದೆ ಅಂದ್ರೆ ನಾನು ನಿನಗೆ ಮಾಡ್ಕೋತ ಅಂತ ಮೋಹಿನಿ ಹೇಳಿದಾಗ, ಮೋಹಿನಿ ಪ್ರಕಾರ ಭಸ್ಮಾಸುರ ಒಳಗಿರ್ತಕ್ಕಂಥ ಕಾಮವನ್ನು ಹೆಚ್ಚಾಗಿ ಭಸ್ಮಾಸುರ ಕುಣದ ಕುಣದ ಕುಣದು ಕುಣದು ಆ ಮೋಹಿನಿ ತನ್ನ ತಲೆ ಮ್ಯಾಗ ತಾ ಕೈ ಇಟ್ಟು ಕುಣಿ ಮುಂದ ಭಸ್ಮಾಸುರನು ತನ್ನ ಕೈಯವನ್ನು ತನ್ನ ತಲೆ ಮ್ಯಾಗ ಇಟ್ಟುಕೊಂಡು ಭಸ್ಮಾಸುರ ಭಸ್ಮಾಗಿ ಹೋದ.
ಯಾಕೆ ಹೇಳಿದೆವು ಈ ಕತಿ ಅಂತ ಕೇಳಿದ್ರೆ, ಯಾರಲ್ಲಿ ದುರ್ಗುಣ ದುರಹಂಕಾರ ಬರ್ತದೋ ಅಂಥವ್ರಿಗೆ ಸುಟ್ಟು ಭಸ್ಮ ಮಾಡುವಂಥ ಸಾಮರ್ಥ್ಯ ಶಕ್ತಿನೇ ಅದರೊಳಗದ. ರಾವಣನು ಸಹಿತ ಇದೇ ಪ್ರಕಾರ ಆಗಿ ಹೋದ. ಹಿಂಗ ಇಲ್ಲೆಲ್ಲ ಯಾರ್ಯಾರು ಏನೇನು ಮಾಲಗಾರ ಕೇಳಿರಿ, ರೇಣುಕಾ ಎಲ್ಲಮ್ಮನ ಚರಿತ್ರೆಯೊಳಗೆ ಬರ್ತಾರ. ಅಂಥವ್ರು ಸಹಿತ ಒಬ್ಬ ದೊಡ್ಡ ಶ್ರೀಮಂತ, ಕೋಟ್ಯಾಧೀಶ ಶ್ರೀಮಂತ, ಎಲ್ಲಮ್ಮ ಬಂದಳಕಿ. ಯಾರಕ್ಕ ಬಂದಳು ಅಂತ ಕೇಳ, ಭಿಕ್ಷಾ ಬೇಡಕ್ಕೆ ಬಂದಳು. ಅವಾಗ ಶ್ರೀಮಂತ ಮನೆಯೊಳಗೆ 7-8 ಎಮ್ಮಿ ಹಿಂಡ್ತಿದ್ದ, ಆತ ಪೈಲ್ವಾನಿದ್ದ. ಆದರೂ ಸಹಿತ ಆ 1 ರೂಪಾಯಿ ಸಹಿತ ದಾನ ಮಾಡ್ಲಾರ್ದಂತವ ಜಿಪುಣ ಆಗಿರ್ತಕ್ಕಂಥ ಶ್ರೀಮಂತ ಒಂದು ಒಂದು ಪೈಸೆ, ಒಂದು ರೊಟ್ಟಿ, ಒಂದು ಅರ್ಧ ರೊಟ್ಟಿ, ಚರಿಗೆ ನೀರು ಸಹಿತ ಕೊಡ್ಲಿಲ್ಲ. ಅವ ಏನು ಮಾಡ್ದ ಅಂತ ಕೇಳಿದ್ರೆ, ಎಲ್ಲಮ್ಮನ ಅನುಯಾಯಿ ಜೋಗತಿಗೆ ಏನು ಮಾಡ್ದ, ಬಾರ್ಕೊಲ್ಲಿ ಹೊಡೆದವ. ಯಾವಾಗ ಭಂಡಾರ ಒಗದವನಿಗೆ ಶಾಪ ಕೊಟ್ಲು, ಅಂದೇ ಅವ ಏನ್ ಮಾಡ್ದ ಅಂತ ಕೇಳಿದ್ರೆ, ಅವನ ಮೈಯೊಳಗ ರಕ್ತ ಕೀವಾಗಿ ಮಹಾರೋಗ ಹೊಡಿತವನಿಗೆ. ಮಹಾರೋಗ ಹೊಡೆದಾಗ ಎಲ್ಲಿಗೆ ಬಂದ ಅಂತ ಕೇಳಿದ್ರೆ, ಈ ಯಾವ ಡಾಕ್ಟರ್ಗಳು ಸಹಿತ ಆ ಜಡ್ಡ ನಿವಾರಣೆ ಆಗಲಾರ್ದಂತ ಜಡ್ಡಾಯ್ತು. ಅಂತಹ ಮಹಾರೋಗ ಹೊಡೆದುಕೊಂಡು ಎಲ್ಲಿಗೆ ಬರ್ತಾನವ ಅಂತ ಕೇಳಿದ್ರೆ, ತಾಯಿ ರೇಣುಕಾ ಎಲ್ಲಮ್ಮನ ಬಲ್ಲಿ ಬಂದು ಸಾಗರಡ್ಡ ಬೀಳ್ತಾನೆ. ಹೇ ತಾಯಿ, ನಾನು ಮಾಡಿದ್ದು ತಪ್ಪು, ಮಹಾಪಾಪ ಆಗ್ಯದ, ಇದು ಪಾಪಕ್ಕೆ ವಿಮೋಚನೆ ಯಾವಾಗದ, ಇದು ಯಾವಾಗ ನಿವಾರಣೆ ಆಗೋದು? ಅವಾಗ ಆಕಿ ಹೇಳ್ತಾಳ ತಾಯಿ, ಹೇ ಶ್ರೀಮಂತ, ನಿನ್ನಲ್ಲಿರ್ತಕ್ಕಂಥ ಅಹಂಕಾರದ, ಈ ಅಹಂಕಾರವನ್ನು ನಾಶ ಆಗಬೇಕಾಗಿತ್ತು ಅಂದ್ರೆ ನಾನು ಹೇಳಿದ ಹಾಗೆ ನೀನು ನಡೆದಿ ಅಂದ್ರೇನೆ ಮಾತ್ರ ನಿನಗ ಅದು ರೋಗ ನಿವಾರಣೆ ಆಗ್ತದ, ನೀ ರೋಗದಿಂದ ಮುಕ್ತಾತಿ, ನೀ ನಡಿಲಿಲ್ಲ ಅಂದ್ರೆ ನಿನಗೆ ರೋಗ ಮುಕ್ತ ಆಗಂಗಿಲ್ಲ ಅಂತ ತಾಯಿ ಹೇಳ್ತಾಳ. ಏನದ ಹೇಳು ತಾಯಿ ಅಂತ ಕೈ ಜೋಡಿಸ್ಕೊಂಡ ನಿಂದಿರ್ತಾನ ಶ್ರೀಮಂತ. ಅವಾಗ ತಾಯಿ ಹೇಳ್ತಾಳ, ಹೇ ಸಾವ್ಕಾರ, ನೀನು ಏನೂ ಇಲ್ಲ, ನಿನ್ನ ಯಾವ ಪೋಷಕವ ಡ್ರೆಸ್ ಅದವ, ನಿನ್ನ ಧೋತ್ರ, ನಿನ್ನ ಅಂಗಿ ಎಲ್ಲ ಕಳು ಶೀರಿ ಉಟ್ಟು ಕುಬ್ಬುಸ್ ತೊಟ್ಟು ತಲಿ ಮ್ಯಾಗ ನನ್ನನ್ನು ಹೊತ್ತು 5 ಮನೆಯಾದರೂ ನೀನು ಭಿಕ್ಷಾ ಬೇಡಿ ತಂದು ಪ್ರಪಂಚ ಮಾಡಿದೆ ಅಂದ್ರೆ ನಿನಗ ಸುಖ ಆಗ್ತದ, ನಿನಗ ರೋಗ ಉದ್ಧಾರ ಆಗ್ತದ ಅಂತ ಆಶೀರ್ವಾದ ಮಾಡಿದ್ರು. ನೋಡ್ರಿ, ಅಂತಹ ಶ್ರೀಮಂತರಿಗೂ ಸಹಿತ ಬಿಟ್ಟಿಲ್ಲ ತಾಯಿ. ಅಂತ ತಾಯಿ ಚರಿತ್ರೆ ನಾವು ಕೇಳಬೇಕಾಗಿತ್ತು ಅಂದ್ರೆ ನಾವು ಯಾವ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಮನಸ್ಸದ ಅಂತ ಕೇಳಿದ್ರೆ, ಅಂಥ ಮನಸ್ಸು ಏಕಾಗ್ರ ಚಿತ್ತದಿಂದ ನಾವು ಕೇಳಿದ್ದೆ ಆದ್ರೆ ಇಂಥ ಪುರಾಣಗಳು ನಮಗೆ ತಿಳಿತವ. ಈ ಪುರಾಣಗಳಿಂದ ನಮಗೆ ಒಳ್ಳೆಯ ಯಾವುದು ಅಂತ ಕೇಳಿದ್ರೆ ನೀತಿ ಪಾಠಗಳನ್ನು ತಿಳಿಲಿಕ್ಕೆ ಸಾಧ್ಯ ಅದ. ಇಲ್ಲ ಅಂದ್ರೆ ನಮಗೆ ನಮ್ಮ ಮನ್ಯಾಗೆ ನಮ್ಮ ಪ್ರಪಂಚದೊಳಗೆ ಕೂತೇವು ಅಂದ್ರೆ ನಮಗೇನೊಂದು ತಿಳಿಯಂಗಿಲ್ಲ. ನಮ್ಮಲ್ಲಿರ್ತಕ್ಕಂಥ ಸದ್ಗುರುವಿನ ಬಳಿ ಬಂದು ಕೇಳಿದಾಗ ನಾವು ಹ್ಯಾಂಗೆ ಹೋಗ್ಬೇಕು ಸದ್ಗುರುಗಳ ಬಳಿ ಅಂತ ಕೇಳಿದ್ರೆ, ನಮ್ಮ ತನು ಮನ ಧನವನ್ನು ಗುರುವಿಗೆ ಅರ್ಪಣೆ ಮಾಡಬೇಕು.
ಗುರುವಿಗೆ ಅರ್ಪಣೆ ಮಾಡಿದಾಗ ಅವರು ನಮಗೇನು ಮಾಡ್ತಾರ? ಅಂತಃಕರಣ ಕೃಪಾ ಮಾಡ್ತಾರ. ಅಂತಃಕರಣ ಕೃಪಾ ಮಾಡಿದ್ರು ಅಂದ್ರೆ ಅವ್ರು ಹೇಳುವಂಥ ಹಾದಿ ಮೊಟ್ಟ ಮೊದಲು ನಮಗೇನು ಹೇಳ್ತಾರೆ? ನೀವು ದಾನ ಧರ್ಮ ಮಾಡ್ರಿ, ನೀವು ಕೆಟ್ಟ ಕರ್ಮಗಳನ್ನು ಮಾಡಬೇಡ್ರಿ, ನೀವು ಒಳ್ಳೆಯ ಕರ್ಮದಿಂದ ನಡೀರಿ ಅಂತ ಹೇಳ್ತಾರೆ. ಅದಕ್ಕೆ ಬಸವಣ್ಣವರು ಹೇಳಿದ್ರು. ಏನು ಹೇಳಿದ್ರು? ಅದಕ್ಕೆ ಸಪ್ತ ಸೂತ್ರಗಳು ಹೇಳಿದ್ರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇದಿರು ಹಳಿಯಲು ಬೇಡ, ತನ್ನ ಬಣ್ಣಿಸಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಎಷ್ಟು ಸರಳವಾಗಿ ಎಷ್ಟು ಸುಂದರವಾಗಿ ಸಂತರು ಶರಣರು 12ನೇ ಶತಮಾನದ 770 ಮಂದಿ ಅನುಭವ ಮಂಟಪದೊಳಗೆ ಹಾಡಿ ಕೊಂಡಾಡಿ ಅನುಭವಿಸಿ ಹೇಳಿರ್ತಕ್ಕಂಥ ಮಾತುಗಳು. ಅಂಥ ಮಾತುಗಳನ್ನ ನಮಗೆ ಏನೊಂದು ಒಂದು ಶಬ್ದಗಳನ್ನು ತಿಳಿಯಂಗಿಲ್ಲ ನಮಗೆ. ಎಂತೆಂಥ ಮಾತುಗಳವು, ಎಂತೆಂಥ ವಚನಗಳವು. ಕಳುವು ಮಾಡಬೇಡ ಅನ್ನೋದು ಸಾದಾ ಸಾಪ ಅಲ್ಲದು. ನಮ್ಮ ಮನಸ್ಸ ಒಪ್ಪಂಗಿಲ್ಲ ಇದಕ್ಕೆ. ಎಲ್ಲಿಗೆ ಹೋಗ್ತದಂತ ಕೇಳಿದ್ರೆ, ಎಲ್ಲರೇ ಒಂದು ಹಾದ್ಯಾಗ 1 ರೂಪಾಯಿ ಬಿದ್ದಿತ್ತು ಅಂದ್ರೆ ಅದು ತೋಳಕ್ ಹೋಗ್ತದ ನಮ್ಮ ಮನಸ್ಸು. ಯಾಕೆ ಹೋಗ್ತದ್ರಿ? ಯಾರು ದುಡ್ಡಿನ ಮ್ಯಾಗ ಬಂಗಾರ ಮ್ಯಾಗ ಮೋಹಿತನಾಗಿರ್ತಾರೋ ಅದು ಅವನಿಗೆ ಬಿಡಂಗಿಲ್ಲ, ಅವು ತಗೋ ಅಂತ ಹೇಳ್ತದ. ಯಾರು ಇದ್ರ ಮ್ಯಾಗ ಮೋಹಿತನಾಗಿರಲ್ಲ, ನಿರ್ಮೋಹಿಯಾಗಿರ್ತಾರ, ಅಂಥವ್ರಿಗೆ ಮಾತ್ರ ಅದು ದುಡ್ಡ ಏನು ಕಾಣಿಸ್ತದ ಕೇಳ, ಮಣ್ಣಿನಂಗೆ ಕಾಣಿಸ್ತದ. ಆ ಭಾವ ನಂಬಲ್ಲಿ ಬರ್ಬೇಕು. ಅಂತ ಭಾವ ಬಂದಾಗ ಇಡೀ ಸಂಪತ್ತ ಪರಮಾತ್ಮ ಕೊಟ್ಟಿರ್ತಕ್ಕಂಥದ್ದು, ಇಡೀ ಸಂಪತ್ತನ್ನ ಗುರು ಆಶೀರ್ವಾದದಿಂದ ಬಂದಿರತಕ್ಕಂಥದ್ದು, ಇದು ಸಮರ್ಪವೆಲ್ಲವೂ ಗುರುವಿನ ಪಾದಕ್ಕತ್ತ ಅರ್ಪಣೆ ಮಾಡ್ಬೇಕಾಗ್ತದ ನಾವು. ಅಂತಹ ಪವಿತ್ರಮಯವಾಗಿರ್ತಕ್ಕಂಥ ಮನಸ್ಸು ತಯಾರು ಮಾಡ್ಬೇಕಾಗಿತ್ತು ಅಂದ್ರೆ ನಾವು ಎಲ್ಲಿ ಕುತ್ರ ಆಗ್ತದ ಅಂತ ಕೇಳಿದ್ರೆ ನಾವು ಗುರುಗಳ ಬಲ್ಲೇ ಬರ್ಬೇಕಾಗ. ಮತ್ತೆ ಆ ದೇವ್ರ ಬಲ್ಲಿ ಹೋದ್ರು ದಿಂಡ್ರ ಬಲ್ಲಿ ಹೋದ್ರು ಬರಂಗಿಲ್ಲ. ಕೇಳ್ಕೊಂಡ್ರ ಅವ್ರಕ್ಕೆ ಅಂದ್ರ ಅವ್ರು ಏನಂದ್ರು, ಇಂದ್ರ ಪದವಿನಲ್ಲೇ, ಚಂದ್ರ ಪದವಿನಲ್ಲೇ, ಬ್ರಹ್ಮ ಪದವಿನಲ್ಲೇ, ವಿಷ್ಣು ಪದವಿನಲ್ಲೇ, ಮತ್ತಾವ ಪದವಿ ನಾನೊಲ್ಲೆ, ನಾವು ಒಲ್ಲೆ ಒಲ್ಲೆ ಅಂದರವರು. ನಮಗೇನು ಕೊಡು ಪರಮಾತ್ಮ ಅಂತ ಕೇಳ, ನಿನ್ನ ಸೇವಾ ಮಾಡುವ ಭಾಗ್ಯವನ್ನು ಕೊಡು ಭಗವಂತ, ಗುರುವಿಗೆ ಬೇಡ್ತಾ ಇದ್ದಾನ ಶಿಷ್ಯ. ಅಂತಹದನ್ನು ನಾವು ಕೇಳ್ಕೋಬೇಕಾಗ್ಯದ. ಅಂತಹದನ್ನು ನಾವು ಈಗ ಯಲ್ಲಮ್ಮ ತಾಯಿಯ ಪುರಾಣವನ್ನು ನಾವು ಕೇಳಿ ಪವಿತ್ರ ಆಗಬೇಕಾಗ್ಯದ. ಅಂತಹ ಪವಿತ್ರ ಆಗುವಂಥ ಒಂದೊಂದು ಶಬ್ದ, ಒಂದೊಂದು ನುಡಿ, ಒಂದೊಂದು ವಚನ, ಒಂದೊಂದು ಸನ್ನಿವೇಶಗಳನ್ನು ನಮಗೆ ಬುದ್ಧಿ ಕಲಿಸುವಂಥವು. ಅದರೊಳಗೆ ನಾವು ಏನೂ ವಿಚಾರ ಮಾಡಂಗಿಲ್ಲ. ಯಲ್ಲಮ್ಮ ತಾಯಿನೂ ಸಹಿತ ಮನಸ್ಸು ಬರೇ ವಿಚಲಿತನಾಗಿದ್ದು, ವಿಚಲಿತನಾಗಿ ಮನಸ್ಸು ಹೋಯ್ತ. ಎಲ್ಲಿ ಹೋಯ್ತು? ಗಂಧರ್ವ ಲೋಕದಿಂದ ಬಂದಿರತಕ್ಕಂಥ ಗಂಡ ಹೆಂಡತಿ ಜಲಕ್ರೀಡೆ ಆಡುವಾಗ ಬರೀ ಮನಸ್ಸು ಹೋಗಿದ್ರ ಆಕಿ ಪತಿವ್ರತ ಹಾಳಾಯ್ತು ಅಂತ ಜಗ ಕೊಂಡಾಡ್ತದ. ನಮ್ಮ ಮನಸ್ಸು ಹೋಗಬಾರ್ದು. ನಮ್ಮ ಮನಸ್ಸು ಎಲ್ಲಿರ್ಬೇಕು ಅಂತ ಕೇಳಿದ್ರೆ ಕೇವಲ ಭಗವಂತನ ಸ್ವರೂಪ ಆಗಿರ್ತಕ್ಕಂಥ ಗುರುವಿನ ಮ್ಯಾಗ ನಮ್ಮ ಮನಸ್ಸಿರ್ಬೇಕು, ಭಗವಂತನ ಮ್ಯಾಗ ಮನಸ್ಸಿರ್ಬೇಕು, ಭಗವಂತನ ಸ್ವರೂಪೇ ಅಂತ ತಿಳಿಬೇಕು. ಅಂಥದ ತಿಳಿದಾಗ ಮಾತ್ರ ನಮ್ಮ ಮನಸ್ಸು ಏಕಾಗ್ರ ಚಿತ್ತ ಆಗ್ತದ. ಏಕಾಗ್ರ ಚಿತ್ತ ಆಯ್ತು ಅಂದ್ರೆ ಅವ್ರ ಗುರು ಉಪದೇಶ ಕೊಟ್ಟೆ ಕೊಡ್ತಾರ.
ಅಂತಹ ಉಪದೇಶ ಕೊಡುವಂತಹದ್ದು ಯಾರು? ರುಚಿಕ ಮುನಿ ಪರಶುರಾಮ ಮೊಮ್ಮಗನಿಗೆ ಕೊಡ್ಲಿಕತ್ತಾನ ಇಂಥ ಮಾತ. ನೀನು ತತ್ವಜ್ಞಾನವನ್ನು ಪಡೆದುಕೊಂಡು ಜಗತ್ತುದ್ಧಾರ ಮಾಡು, ನೀನು ಸಂಚಾರ ಮಾಡುತ್ತಾ ಹೋಗುವಂತ ಆಶೀರ್ವಾದ ಮಾಡ್ತಾರೆ ಯಾರು? ರುಚಿಕ ಮುನಿ ಪರಶುರಾಮಗ. ಅಂತ ಎಲ್ಲ ಎಲ್ಲೆಲ್ಲಿ ಬರ್ತಾರಂತ ಕೇಳಿದ್ರೆ ಅವರು ಪರುಷಿಗಡಕ್ಕೆ ಬರ್ತಾನ. ಪರುಷಿಗಡದೊಳಗೆ ಏನು ಮಾಡ್ತಾನಂತ ಕೇಳ್ತಾನೆ, ಇಲ್ಲಿ ತನಕ ಮಾಡಿರ್ತಕ್ಕಂಥ ಪಾಪ ಅದು ಕೊಡ್ಲಿ ಏನಾಗಿತ್ತು? ರಕ್ತಮಯವಾಗಿತ್ತು. ಆ ರಕ್ತಮಯ ಆಗಿರ್ತಕ್ಕಂಥ ಅಲ್ಲೇ ನದಿಯೊಳಗೆ ತೊಳೆದು ಸ್ವಚ್ಛ ಮಾಡ್ತಾನ. ಸ್ವಚ್ಛ ಮಾಡಿದ ಸಹಿತ ಇನ್ನೂ ಆ ನದಿ ಕೆಂಪ ನೀರಾಗಿ ಹರಿತದ. ವಿಚಾರ ಮಾಡ್ರಿ, ಎಷ್ಟು ಅವ್ರ ಶಕ್ತಿ ಪ್ರಭಾವ ಇರಬೇಕು. ಇಂತಹ ಪವಿತ್ರಮಯವಾಗಿರ್ತಕ್ಕಂಥ ಶಕ್ತಿಗಳು ಬಹಳಷ್ಟು ಅದಾವ ಅವ್ರ ತಾಯಿವಲ್ಲಿ. ಎಂತೆಂಥವ ಅಂತ ಕೇಳಿದ್ರೆ ಮಾತಂಗಿಗೆ ಏನು ಕೊಟ್ಟಳ್ರಿ? ಚಾರ್ಜ್ ಕೊಟ್ಲಿಕ್ಕೆ. ಕತೆಯೊಳಗೆ ಬರುವಂಥದ್ದು ಮಾತವು ಎಲ್ಲ. ಒಂದು ಸ್ವಲ್ಪ ಮಾತಾಡಬೇಡ್ರಿ, ಲಕ್ಷ್ಯ ಕೊಡ್ರಿ. ಇದು ಹೆಣ್ಮಕ್ಳ ಕಾಲಾಗಿ ಇದು ಪುರಾಣ ಹಚ್ಚಾರ ಅವ್ರ ಅಪ್ಪಾಜಿ ಅವರು. ನೀವು ಆ ಕಡೆ ಮಾತಾಡ್ಕೋತ ನಿಂತೀರಿ ಅಂದ್ರೆ ನಾವು ಹೇಳಂಗೆ ಹೇಳ್ತೇವೆ, ನಮಗೆ ಹೇಳಕ್ ಕರ್ಸ್ಯಾರ, ನಾವು ಹೇಳ್ತೇವೆ, ಹೇಳಿ ಹೋಗ್ತೇವೆ. ಆದ್ರೆ ಈ ಕತೆ ಕೇಳಿ ನೀವೇನಾದ್ರಿ ಅಂತ ಕೇಳಿದ್ರೆ ನಿಮಗೆ ಹೇಳಕ್ಕೆ ಬರಂಗಿಲ್ಲ. ಯಾಕಂತ ಕೇಳಿದ್ರೆ ಒಂದೊಂದು ಶಬ್ದ ಒಂದೊಂದು ನಮ್ಮ ತಲೆಯೊಳಗೆ ಹೋಗ ಮುಂದೆ, ಅಂದ್ರೆ ಕಿವಿಯೊಳಗೆ ಹೋಗ ಮುಂದೆ ಲಕ್ಷ್ಯ ಬೇರೆ ಕಡೆ ಹೋಯ್ತು ಅಂದ್ರೆ ಶಬ್ದಗಳು ಕಿವಿಯೊಳಗೆ ಹೋಗಂಗಿಲ್ಲ, ಆ ಶಬ್ದ ನಮ್ಮಲ್ಲಿ ಅಂತಃಕರಣದೊಳಗೆ ಉಳಿಯಂಗಿಲ್ಲ. ಅವಾಗ ಮಾತಂಗಿಗೆ ಒಂದು ಆಶೀರ್ವಾದ ಮಾಡಿ. ಯಾಕೆ ಮಾತಂಗಿಗೆ ಆಶೀರ್ವಾದ ಮಾಡಿದಳು ಆಕಿ ರೇಣುಕಾ ಎಲ್ಲಮ್ಮ? ಗೊತ್ತದ ನಿಮಗೆ? ಹಾ, ಏನು ಗೊತ್ತದ ಅಂತ ಕೇಳಿದ್ರ ಮಾತಂಗಿಗೆ ಚಾರ್ಜ್ ಕೊಟ್ಲು. ಯಾವಾಗ ಕೊಟ್ಲು? ಒಂದು ಹೋಳಿ ಹುಣ್ಣಿಮೆಗೆ, ಒಂದು ಮಹಾನಮಿಗೆ ನಿನಗ ಪಗಡಿ ಅದ ಏನತ್ತರಿ ಪರಡಿ, ಪರಡಿದ್ರೆ ಏನತ್ತರಿ ಈ ಕಡೆ? ಹಾ, ಪರಡಿ ತುಂಬು ಚಾರ್ಜ್ ಕೊಟ್ಲು. ಯಾಕೆ ಕೊಟ್ಟಳು? ಯಾವಾಗ ಮಾತಂಗಿ ಎಲ್ಲಮ್ಮಗ ತಪ್ಪಿಸಿಕೊಂಡು ಗಂಡಗ ಮಗನಿಗೆ ಮಗ ಹೊಡಿತಾನ ತಿಳ್ಕೊಂಡು ಅಂಜಿ ಮಾತಂಗಿ ಮನೆಗೆ ಒಂದು ಔಚಿಕೊಂಡು ಕೂತ್ತಳು, ಅಂದ್ರೆ ಮುಚ್ಚಿ ಕೂತ್ತಳಕಿ. ಅವಕಾಶ ಕೊಟ್ಲು, ಜಾಗ ಕೊಟ್ಲು. ಅದರ ಸಲುವಾಗಿ ನಿನಗೊಂದು ಚಾರ್ಜ್ ಈ ಭೂಮಿ ಮ್ಯಾಗೆ ಇರ್ಲಿ ಅಂತ ತಿಳ್ಕೊಂಡು ಪರಡಿ ತುಂಬುವುದು ಯಾವಾಗ ಕೊಟ್ಲು ಅಂತ ಕೇಳಿದ್ರೆ ಮಹಾನಾಮಿ ಮತ್ತು ಹೋಳಿ ಹುಣ್ಣಿಮೆ ದಿನ. ಆ ಪರಡಿ ಒಳಗೆ ಏನ್ ತುಂಬುತ್ತಿದ್ರಿ? ಏನ್ ತುಂಬ್ತಾರ? ಒಂದ್ ಸ್ವಲ್ಪ ಒಬ್ಬರು ಹೇಳ್ರಿ ನೋಡೋಣ. ಗೊತ್ತಿಲ್ಲ ನಮಗೇನೂ ಗೊತ್ತಿಲ್ಲ. ಇರ್ಲಿ. ಪರಡಿ ತುಂಬ ಮುಂದೆ ಮೊಟ್ಟ ಮೊದಲು ಮಾತಂಗಿಯನ್ನು ನಮ್ಮ ಮನೆಗೆ ಕರೆಸಿ ಪೂಜೆ ಪುನಸ್ಕಾರವನ್ನು ಮಾಡಿ ಆ ಪರಡಿಯೊಳಗ ಬದನೆಕಾಯಿ, ಉಳ್ಳಾಗಡ್ಡಿ, ಗಜರಿಕಾಯಿ ಪರಡಿ ತುಂಬ್ತಾರೆ. ಈಗಾದ್ರೂ ಸದ್ಯ ನಮ್ಮ ಕಡೆ ಆದ್ರೆ ಮತ್ತೆ ನಿಮ್ಮ ಕಡೆ ಯಾರಿಗೂ ಗೊತ್ತಿಲ್ಲ ನಮಗೆ. ಇಲ್ಲಿ ಅದಲ್ರಿ. ಹಾ, ಪರಡಿ ಯಾಕೆ ತುಂಬಿದ್ರು ಅಂತ ಕೇಳಿದ್ರ, ಸ್ವತಃ ಎಲ್ಲಮ್ಮನೇ ಒಬ್ಬ ಶ್ರೀಮಂತನ ಹೊಲದೊಳಗ, ಆ ಶ್ರೀಮಂತನ ಹೊಲದೊಳಗ ಬೆಳೆದಿರ್ತಕ್ಕಂಥ ಬೆಳಿ ತಗೊಂಡು ಹೋಗ್ಬೇಕನ್ನುವಂಥ ಸಂದರ್ಭ ಯಾಕೆ ತೆಗೆದುಕೊಂಡು ಹೊಂಟ್ಲು ಅಂತ ಕೇಳಿದ್ರ, ಯಾವಾಗ ಆ ಶ್ರೀಮಂತ ಎಲ್ಲಮ್ಮನನ್ನು ನೋಡಿ ಎಲ್ಲಮ್ಮಗ ಮೋಹಿತನಾಗಿ ಎಲ್ಲಮ್ಮಗ ಮಾಡ್ಕೋಬೇಕು, ರೇಣುಕಾ ಎಲ್ಲಮ್ಮ ಮಾಡ್ಕೋಬೇಕಂತ ಮನಸ್ಸ ಚಂಚಲ ಮಾಡಿಕೊಂಡ. ಇವನಿಗೆ ಬುದ್ಧಿ ಕಲಿಸಬೇಕಂತ ತಿಳ್ಕೊಂಡು ಆ ತಾಯಿ ಎಲ್ಲಮ್ಮ ರೋಡ್ ಮಗ್ಗಲ್ದೊಳಗೆ ಹೊಲ ಇದ್ದ ಶ್ರೀಮಂತ ನಮ್ಮ ಹೊಲದೊಳಗ ಆಕೆ ಎಲ್ಲ ಬದನಿಕಾಯಿ, ಉಳ್ಳಿಗಡ್ಡಿ, ಗಜರಿಕಾಯಿ ಉಡಿಯಾ ತುಂಬ್ಕೊಳಕತ್ತಿಳು. ಯಾವಾಗ ಉಡಿಯಾ ತುಂಬ್ಕೊಳಕತ್ತಿಳು ಅವಾಗ ಈ ಸಾವ್ಕಾರನ ಆಳುಗಳು ನೋಡಿದ್ರು. ನೋಡಿದ ಬಳಿಕ ಆ ಸಾವ್ಕಾರ ಆಳುಗಳಿಗೆ ಹೇಳ್ದ, ಆಕಿ ಬಾರ್ಕೊಲ್ಲಿ ಹೊಡ್ರಿ ಅಂತ. ಬಾರ್ಕೊಲ್ಲಿ ಹೊಡೆದ್ರು ಅವರು. ಅವಾಗ ಹೊಡೆದ್ರು ಪ್ಲೇ ಓಡಿ ಬಂದು ಮಾತಂಗಿ ಮನೆಯೊಳಗೆ ಕೂತಳು. ಮಾತಂಗಿ ಮನೆಯೊಳಗೆ ಕೂತ ಬಳಿಕ ಆಕಿ ಇದು ಆಶೀರ್ವಾದ ಆಕಿ ಕೊಟ್ಲು. ಆ ಶ್ರೀಮಂತಿಗೆ ಏನು ಕೊಟ್ಲು ಅಂತ ಕೇಳಿದ್ರೆ, ಯಾವಾಗ ನನ್ನ ಮ್ಯಾಗ ನೀ ಕೆಟ್ಟ ಮನಸ್ಸು ಮಾಡಿದಿ, ನೀನು ಈ ಜನ್ಮದಲ್ಲೆಲ್ಲ ಏಳೇಳು ಜನ್ಮದಲ್ಲಿ ನೀನು ಸಹಿತ ನೀನು ಷಂಡನಾಗಿ ಹುಟ್ಟು ಅಂತ ಆಕಿ ಶಾಪ ಕೊಟ್ಟಳು. ಇಂಥ ಶಾಪ ಕೊಟ್ಟಿರ್ತಕ್ಕಂಥ ರೇಣುಕ ಎಲ್ಲಮ್ಮನಲ್ಲಿ ಶಕ್ತಿ ಬರಬೇಕಾಗಿತ್ತು ಅಂದ್ರೆ ಸುಮ್ಮ ಸಾಮಾನ್ಯ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಶಕ್ತಿ ಪಡೆದುಕೊಂಡಿರ್ತಕ್ಕಂಥ ಎಲ್ಲಮ್ಮ ತಾಯಿ ನಮ್ಮ ನಿಮ್ಮೆಲ್ಲರಿಗೆ ಏನು ಈ ಕತಿ ಕೇಳಿದ್ರೆ ನಮಗೆ ಏನಾಗ್ತದೆ ಅಂತ ಕೇಳಿದ್ರೆ ನಮ್ಮಲ್ಲಿ ಭಯ ಹುಟ್ಟುತ್ತದ. ಭಯ ಎಂಥ ಭಯ? ಇವತ್ತಿನ ಕಾಲ ಹೆಂಗಾಗ್ಯದ ಅಂತ ಕೇಳಿದ್ರೆ ಎಲ್ಲಿ ದೇವರಿಲ್ಲ, ದೇಂಡ್ರಿಲ್ಲ, ಪರಮಾತ್ಮ ಇಲ್ಲ, ಶಿವ ಇಲ್ಲ, ಗುರು ಇಲ್ಲ, ಏನೂ ಇಲ್ಲ. ಇಂಥ ಕಾಲ ಒಂದದ. ಹೆಂಗದ ಅಂತ ಕೇಳಿದ್ರೆ ತಾಯಿ ಗರ್ಭದಿಂದ ಬರುವ ಕೂಸ ಪರಮಾತ್ಮ ಹೇಳ್ತಾನ, ಕೈ ಜೋಡಿಸಿ ಬರ್ತದ. ನಿಮಗೆಲ್ಲ ತಾಯಿ ಅಂದ್ರಿ ಗೊತ್ತದ. ಬಾಣ್ತನಾಗ ಮುಂದೆ ಕೂಸು ಹೊರಗೆ ಬರ ಮುಂದ ನೋಡ್ರಿ ನೀವು ಹ್ಯಾಂಗ ಬರ್ತದ ಕೇಳಿದ್ರೆ ಕೈ ಜೋಡಿಸಿಕೊಂಡು ಹೊರಗೆ ಬರ್ತಿರ್ತದ ತಾಯಿ ಗರ್ಭದಿಂದ. ಆ ಎಳಗ ಪ್ರಮಾಣ ಮಾಡ್ತದೆ ಇದು ಕೂಸ. ಹೇ ಭಗವಂತ, ಇಂತಹ ಕಷ್ಟದೊಳಗಿಂದು ಇಂಥ ಮಲಿನಾಗಿರ್ತಕ್ಕಂಥ ಹೊಲಸದೊಳಗಿಂದು ಇದು ಒಂದು ಸಾರಿ ನನಗ ಹೊರಗ ಹಾಕಪ್ಪ ಅಂತ ಕೇಳ್ಕೊತಿದ್ದ ಜೀವ ತಾಯಿಯ ಹೊಟ್ಟೊಳಗೆ ಕೂತ್. ಅವಾಗ ಪರಮಾತ್ಮನ, ಹೇ ನಿನಗೆ ಎಷ್ಟೋ ಸಾಲಿ 84 ಲಕ್ಷ ಜೀವರಾಶಿಯೊಳಗೆ ತಿರುಗಿ ತಿರುಗಿ ನೀ ಬಂದೀವಿ, ನಿನಗೆ ಹೊರಗೆ ಹಾಕೋತೆ ಬಂದಿದ, ನೀ ಪ್ರಮಾಣ ಮಾಡಿದಿ, ನಿನ್ನ ಬಿಟ್ಟು ನಾ ಬ್ಯಾರೆ ಯಾರಿಗೆ ನೆನೆಯುವುದಿಲ್ಲ, ನಿಂದೇ ನಾಮಸ್ಮರಣೆ ಮಾಡ್ತಾ ಇದೊಮ್ಮೆ ಹೊರಗೆ ಹಾಕು ಈ ಕಷ್ಟದೊಳಗೆ ಈ ಪರಮಾತ್ಮ ಅಂತ ನೀ ಎಷ್ಟೋ ಸಲ 84 ಲಕ್ಷ ಜೀವರಾಶಿಯೊಳಗೆ ಇದೇ ಪ್ರಮಾಣ ಮಾಡಿ ಬಂದಿದಿ, ನಿನಗೆ ಹೊರಗೆ ಹಾಕಂಗಿಲ್ಲ ಅಂದ ಪರಮಾತ್ಮ. ಅವಾಗ ಬೇಡ್ತಾ ಇದ್ದಾನೆ ಜೀವ, ಹೇ ದೇವ, ಇದು ಒಮ್ಮೆ ಹಾಕು ಸಾಕು, ಮತ್ತೊಮ್ಮೆ ನಾ ಬರುವುದಿಲ್ಲ, ಮತ್ತೊಮ್ಮೆ ನಾ ಜೀವ ಜನ್ಮವನ್ನು ತಾಳೋದಿಲ್ಲ, ಇದು ಒಮ್ಮೆ ಹಾಕು ಸಾಕು ಪರಮಾತ್ಮ ಅಂತಂದಾಗ, ನೋಡು ಇದು ಒಮ್ಮ ನಿನಗೆ ತಾಕೀತು ಮಾಡ್ತ, ಒಂದು ವೇಳೆ ಈ ಜನ್ಮದೊಳಗೆ ಬಂದು ನೀನು ಪರಮಾತ್ಮ ಶಿವ ಗುರು, ಗುರುವಿಗೆ ದರ್ಶನ, ಗುರು ಹೇಳಿದ ಹಾದಿ ನೀ ಹಿಡಿಲಿಲ್ಲ ಅಂದ್ರೆ ಮುಂದಿನ ಜನ್ಮದೊಳಗೆ ನಿನ್ನ ಕಷ್ಟ ನೋಡುವಂತಂದು ತಿಳಿದು ಪ್ರಮಾಣ ತಗೊಂಡು ಹೊರಗೆ ಹಾಕದ.
ಹೊರಗೆ ಹಾಕದ ಜೀವ ಯಾರು? ಪರಮಾತ್ಮ. ಬಂದಿವ ಬೆಳೆದು ಹೆಂಗದ್ರಿ, ದೊಡ್ಡವ ಆಗ್ಲಿಕತ್ತ, ಗಾಳಿ ಬಡೀತು. ಏನು ಗಾಳಿ ಬಡೀತು? ಮಾಯದ ಗಾಳಿ. ಎಂಥ ಗಾಳಿ ಅದ ನೋಡ್ರಿ. ಮಾಯದ ಗಾಳಿ ಅಂದ್ರೆ ಹೆಂಗದ? ಒಯ್ಯಕ್ಕ ಬಂದ, ಹೆಣ್ಣು ನೋಡ್ದ, ಲಗ್ನ ಮಾಡ್ಕೋಬೇಕಂದ, ಲಗ್ನ ಮಾಡ್ಕೊಂಡ, ಹೆಂಡತಿಯೊಳಗೆ ಕಾಲ ಕಳೆದ, ಪ್ರಪಂಚದೊಳಗೆ ಕಾಲ ಕಳೆದ, ಮಕ್ಕಳು ಹಡದ, ದೇವರಲ್ಲಿಲ್ಲ, ದಿಂಡ್ರಲ್ಲಿಲ್ಲ, ಗುರುವಲ್ಲಿಲ್ಲ, ಮಠ ಅಲ್ಲಿಲ್ಲ, ಏನೇನು ಅಲ್ಲಿಲ್ಲ, ಸಂತರಲ್ಲಿಲ್ಲ, ಶರಣರಲ್ಲಿಲ್ಲ, ದಾನ ಮಾಡಲಿಲ್ಲ, ಧರ್ಮ ಮಾಡಲಿಲ್ಲ. ಇಂತಹ ಜೀವಿಗೆ ಅನಂತ ಕಷ್ಟಗಳನ್ನು ಕೊಡ್ಲಿಕತ್ತ ಪರಮಾತ್ಮ. ಯಾಕೆ ಕೊಡ್ಲಿಕತ್ತನ ಪರಮಾತ್ಮ? ಏನೋ ಈ ಜೀವನ ಬಾಯಿಯಿಂದ ಶಿವಾನು ಶಬ್ದ ಬರಲಿಲ್ಲ, ಗುರುವಿನ ಮಾತು ಕೇಳಿಲ್ಲ, ಗುರು ಆಜ್ಞೆ ಪ್ರಕಾರ ನಡೀಲಿಲ್ಲ, ದಾನ ಧರ್ಮ ಪರೋಪಕಾರ ಮಾಡಲಿಲ್ಲ, ಇಂಥವನಿಗೆ ಹ್ಯಾಂಗ ಮಾಡಬೇಕು ಅಂತ ತಿಳ್ಕೊಂಡು ಈ ಜನ್ಮದೊಳಗೆ ಪ್ರಪಂಚದೊಳಗೆ ಇದ್ರು ಸಹಿತ ಅವ ಕಷ್ಟ ಕೊಡುದು ಬಿಡಂಗಿಲ್ಲ, ಕಷ್ಟ ಕೊಟ್ಟೇ ಕೊಡ್ತಾನವ. ಅಂಥವನಿಗೆ ಸಹಿತ ಜೀವ ಪ್ರಮಾಣ ಮಾಡಿ ಬಂದ್ರೆ ಸಹಿತ ಪರಮಾತ್ಮ ಅನ್ನುವಂಥ ಶಬ್ದ ನಮ್ಮೊಬ್ಬರು ಕೊಡಲ್ಲ. ಯಾಕಂತ ಕೇಳಿದ್ರೆ ಈ ಕಲಿಯುಗದ ಪ್ರಭಾವವೇ ಹಂಗದ ನೋಡ್ರಿ. ಕಲಿಯುಗದ ಪ್ರಭಾವ ಹೆಂಗದ? ಇಂತಹ ಪ್ರಭಾವ ಭಾಳ ಪರಿಣಾಮ ಬೀರುವಂತಹ ಈಗಿನ ಕಾಲದಾಗ ಮೊಬೈಲ್ ಅವು. ಮೊಬೈಲ್ದಾಗ ಹೆಂಗದತಿ ಕೇಳಿದ್ರೆ ನೋಡ್ರಿ, ನೀವು ಮೊಬೈಲ್ನ ತಿಳ್ಕೊಂಡ್ರಿ, ಭಾಳ ಸರಳದ, ಭಾಳ ಚಲೋದಂತ. ಇದರಷ್ಟು ಕೆಟ್ಟ ಯಾವುದು ಇಲ್ಲ. ಯಾಕೆ ಕೆಟ್ಟದ ಅಂತ ಕೇಳಿದ್ರೆ, ಒಮ್ಮ ತಲಿ ತೆಗ್ಗಿಸ್ತು ಬಗ್ಗಿಸ್ತು ವಿಚಾರ ಮಾಡ್ಲಿಕ್ಕತ್ತು ಅಂದ್ರೆ ಮತ್ತೊಂದು ನೋಡ್ಕೊಡಂಗಿಲ್ಲ, ಮತ್ತೊಂದು ಮಾತಾಡ್ಕೊಡಂಗಿಲ್ಲ ಮೊಬೈಲ. ಮತ್ತು ಅದೇ ಒಂದು ಪುಸ್ತಕ ಜ್ಞಾನ ಕೊಡುವಂಥ ಸದ್ಗುರು ಅವ್ರ ಬಲ್ಲಿ ಹೋಗಿ ಕೂತು ಚಾಚು ತಪ್ಪದೆ ಅವ್ರು ಕೇಳಿದ್ರೆ ಅಂದ್ರೆ ಜನ್ಮ ಉದ್ಧಾರ ಆಗಿ ಪರಮಾತ್ಮವನ್ನು ಮಾಡುವಂಥ ಸಾಮರ್ಥ್ಯ ಶಕ್ತಿ ಗುರುವಿನ ಬಲ್ಲಿ ಅದು. ಮೊಬೈಲ್ನಲ್ಲಿ ನಿಮ್ಮನ್ನು ಹಾಳು ಮಾಡುವಂಥ, ದರಿದ್ರನ್ನಾಗಿ ಮಾಡುವಂಥ, ಪಾಪಿಯನ್ನು ಮಾಡುವಂಥದ್ದು ಇದು ಮೊಬೈಲ್ ಅದ. ಒಮ್ಮೆ ಏನೋ ಮೊಬೈಲ್ದಾಗ ಏನೋ ಆಗಿತ್ತ, ಬೇಡ್ಕೊಳ್ಳೋ ಬಂದತ್ತ, ಭವತಿ ಭಿಕ್ಷಾಂದೇಹಿ. ಆಕೆ ಹೆಣ್ಮಗಳಂದಳು, ಇನ್ನ ನಾ ರೊಟ್ಟಿ ಮಾಡಿಲ್ಲಪ್ಪ, ರೊಟ್ಟಿ ಮಾಡೋಣ ನಿನಗ ಮಿಸ್ ಕಾಲ್ ಕೊಡ್ತಾ ಬಾ ಅಂದಳಕಿ. ಅವ ಅಂದ, ಮಿಸ್ ಕಾಲ್ ಕೊಡ್ರಿ ನೀವು ರೊಟ್ಟಿ ಆಗನಂತ ಕೇಳಿದಾಗ ಆಕಿ ಅಂದಳು, ನಮ್ಮ ರೊಟ್ಟಿ ಆಗ ನಿನಗೆ ವಾಟ್ಸಪ್ದಾಗ ಬಿಡ್ತಾ ಅಲ್ಲೇ ಊಟ ಮಾಡಂದಳತ್ತ. ನೋಡ್ರಿ, ಇಂಥದನ ನಿಮಗೆ ನಗು ಬರ್ತದ. ಚಂದಾಗೆ ಫೋಕಸ್ ಲೈಟ್ ಹಾಕಿ ಮಸ್ತಾಗೆ ಕುಣಿಯಂತ ಡ್ಯಾನ್ಸ್ ಮಾಡಂತ ಮಾಡಿದ್ರೆ ಈ ಬಂದ್ರು ಅಂದ್ರೆ ಇಲ್ಲಿ ಜಾಗ ಸಾಲಂಗಿಲ್ಲ. ಅಪ್ಪ ಅವ್ರು ಮತ್ತೆ ಎಲ್ಲರ ಜಾಗ ತಗೋಬೇಕಾದಿತ್ತು. ಇವತ್ತು ನೋಡ್ರಿ ನಾಟಕ ಕಥೆಗಳಲ್ಲಿ ನೋಡ್ರಿ, ಈಗ ಎಷ್ಟು ಮಂದಿ ಬಂದಿರಿ, ಇಷ್ಟು ಮಂದಿನೇ ಬರ್ತೀರಿ ನಾಟಕ ನೋಡ್ಲಿಕ್ಕೆ. ಒಂದು ಸಾಮಾಜಿಕ ನಾಟಕ ಅದ, ಬಾ ದೂರಿಂದ ದೂರಿಂದ ಹೆಣ್ಮಕ್ಳು ಬಂದಾರ, ಮ್ಯೂಸಿಕಲ್ ಪಾರ್ಟಿ ಅದ, ಕುಣಿಯವ್ರಾರ ಹಾಡವ್ರಾರ ಅಂದ್ರೆ ಇಟ್ಟೆ ಮಂದಿ ಬರ್ತೀರಿ ನೋಡ್ರಿ, ನೋಡೋಣ ಬರಲ್ಲ, ಊರಿಗೆ ಊರೇ ಕಿತ್ತಿ ಬರ್ತದ. ಯಾಕ? ಇದು ಮಾಯಾ ಪ್ರಪಂಚ. ಮಾಯಾ ಪ್ರಪಂಚ ಅಂದ್ರೆ ಹೆಂಗದ್ರಿ ಮಾಯಾ ಪ್ರಪಂಚ? ಒಮ್ಮೆ ಬ್ಯಾಸಿದಿಂದ ಒಬ್ಬ ಹುಡುಗ ಹೊಂಟಿದ್ದ, 10, 15, 20 ವರ್ಷದ ಹುಡುಗ. ಹೋಗ ಮುಂದೆ ಏನಂದ, ಬ್ಯಾಸಿಗೆ ದಿವಸ ಆಯ್ತು, ಇಲ್ಲಿ ಒಂದು ಬಾಯಿ ಅಂದ್ರೆ ಭಾಳ ಚಂದ ಆತದಂದವ.
ಬಾಯಿನೂ ಆಯ್ತು. ಬಾಯಿ ಅಂದ್ರೆ ಗೊತ್ತಾತಲ್ರಿ, ನೀರು. ಬಾಯಿ ಅಂದ್ರೆ ಏನತ್ರಿ? ಹಾಂ, ಬಾಯಿ ನೀರದು. ಬಾಯಾಗ ಇಳಿದು ನೀರು ಕುಡಿದು ಬಂದ ತಂಡ ಮ್ಯಾಗ ಬಂದ ನಿತ್ತ. ಇಲ್ಲೊಂದು ಗಿಡ ನೆಳ್ಳಾದ್ರೆ ಚಲೋ ಆತದ ಅಂದವ. ನೆಳ್ಳು ಆಯ್ತು, ಗಿಡ ಬೈನ ಗಿಡ. ಭಾಳ ಒಂದು ತಾಸು 2 ತಾಸು ಹೋಯ್ತು, ಹಸು ಆಯ್ತು. ಇಲ್ಲೊಂದು ತುಸು ಊಟಕ್ಕೆ ಸಿಕ್ಕರೆ ಭಾಳ ಭಾರಿ ಆತದ ಅಂದ ಪಂಚಾಮೃತ ಬೀಳ್ತ್ರಿ ಜೀವ. ಪಂಚಾಮೃತ ಆಯ್ತು. ಮುಂದೆ ಬಂದು ಕೂತು ಊಟ ಮಾಡ್ದ, ಹೊಟ್ಟೆ ತುಂಬಿತು, ಕಣ್ಣು ಮುಚ್ಚಲು ಕತ್ತು. ಕಣ್ಣಿಗೆ ಮತ್ತು ಊಟ ಆಯ್ತಂದ್ರೆ ಏನಾಗ್ತದ್ರಿ? ನಿದ್ದಿನ ಬರ್ತದಿಲ್ಲ, ನಿದ್ದೆ ಬತ್ತು. ಇಲ್ಲೊಂದು ಕಾಟ ಆದ್ರೆ ಭಾಳ ಚಲೋ ಆಗ್ತದ ಅಂದವ. ಅದನ್ನು ಐತಿ. ಇದು ಆಯ್ತು. ಮುಂದೆ ಏನಂದ, ಕಾಟದ ಮ್ಯಾಗ ಗಾದೆ ಆದ್ರೆ ಠೀಕ್ ಆತದ ಅಂದವ. ಮುಂದಿಂದ ಗೊತ್ತದ ನಿಮಗೆ, ಕಾಟದ ಮ್ಯಾಗ ಗಾದೆ ಆಗ ಠೀಕ್ ಆದ ಬಳಿಕ ಒಂದು ಹೆಣ್ತಿ ಆದ್ರೆ ಠೀಕ್ ಆಗ್ತದ ಅಂದ್ರೆ ಅವ. ಅದನ್ನು ಐತಿ. ಅವ ಅಂದ, ಇದು ಅಂದಂಗ ಆಗ್ಲಿಕತ್ತದಲ್ಲ, ಇದು ದೇವ್ಗೆ ಆದೇನಂದವ. ಅದನ್ನು ಬಂದು ಮುಂದೆ ನಿತ್ತೆ. ಇದೇನು ನುಂಗ್ತದ ಏನು ಮಾಡ್ತದ ಅನ್ನೋದ್ರಾಗ ನುಂಗಿನೇ ಬಿಡ್ತದ. ಹಂಗ ಈ ಮಾಯಾ ಪ್ರಪಂಚದೊಳಗೆ ನಮಗೇನು ಮಾಡ್ತದತ್ತ ಕೇಳಿದ್ರ, ನಮಗೆ ದೇವ್ರ ದಿಂಡ್ರ ಅನ್ನು ಬಿಡುವುದಿಲ್ಲ, ನಮಗಿಲ್ಲಿ ಬರು ಬಿಡಂಗಿಲ್ಲ. ಇದು ಮಾಯಾ ಪ್ರಪಂಚದೊಳಗೆ ನಮಗೆಲ್ಲ ಕಡೆ ಏನು ಮಾಡ್ತದ ಕೇಳಿದ್ರೆ, ನಮ್ಮ ಮನಸ್ಸಿಗೆ ಎಳ್ಕೊಂಡು ಹೋಯ್ತದ. ಎಳ್ಕೊಂಡು ಹೋಯ್ತು ಅಂದ್ರೆ ನಾವು ಎಲ್ಲಿಂದ ಬಂದಿದ್ದೇವೆ ಅಲ್ಲಿಗೆ ಹೋಗ್ಬಿಡಂಗಿಲ್ಲ. ನಾವು ಎಲ್ಲಿಂದ ಬಂದಿದ್ದೆವು? ಸಾಕ್ಷಾತ್ ಪರಮಾತ್ಮನಿಂದ ಬಂದಿರತಕ್ಕಂಥದ್ದು ಈ ಶರೀರ, ಜೀವ, ಆತ್ಮ. ಇಂಥ ಆತ್ಮನನ್ನು ತಿಳ್ಕೊಳಕ ನಾವು ಮನುಷ್ಯ ಜನ್ಮವನ್ನು ತಾಳಿ ಬಂದಿದ್ದೆವು. ಇಂಥ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಡ್ಬೇಕು, ಮಾಡ್ಕೋಬೇಕು ಅಂತ ಉತ್ಕಟ ಹಂಬಲ, ಉತ್ಕಟ ಅಪೇಕ್ಷೆ ಇದ್ದವ್ರಿಗೆ ಮಾತ್ರ ಇದು ಸಾಧಿಸ್ತದ. ನಾನು ಮಠಕ್ಕೆ ಹೋಗ್ತೇನೋ, ನಾನು ಗುರುಗಳ ಬಳಿ ಹೋಗ್ತೇನೋ, ದಿನ ಬರ್ತೇನೋ, ದಿನ ಹೋಗ್ತೇನೋ ಅಂದ್ರೆ ಇದು ಆಗಂಗಿಲ್ಲ. ಹ್ಯಾಂಗ ಬರಬೇಕು ನಾವು ಅಂತ ಕೇಳಿದ್ರೆ, ನಮ್ಮ ಅಂತಃಕರಣ ಸ್ವಚ್ಛ ಮಾಡ್ಕೊಂಡು ಸದ್ಗುರುವಿನ ಬಳಿ ಬರಬೇಕು. ಅಂತಃಕರಣ ಸ್ವಚ್ಛ ಮಾಡಬೇಕಾಗಿತ್ತಂದ್ರೆ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ, ಗುರು ಹೇಳಿದ ಮಾತುಗಳನ್ನು ಕೇಳಬೇಕು, ಶ್ರವಣ ಮಾಡಬೇಕು ಅಂತಾರೆ ಅವ್ರು. ಕೇವಲ ಶ್ರವಣ ಮಾಡಿದ್ರಿಂದ ನಾವು ಮಾಡಿರ್ತಕ್ಕಂಥ ಜನ್ಮ ಜನ್ಮಾಂತರದಿಂದ ಬಂದಿರತಕ್ಕಂಥ ಪಾಪ ದೋಷವನ್ನು ನಾಶ ಆಗಿ ಹೋಗ್ತದೆ, ಬರೀ ಕೇವಲ ಕೂತು ಕೇಳೋದ್ರಿಂದ. ಅದಕ್ಕೆ ಅಂದರು ಶ್ರೀಮನ್ ನಿಜಗುಣ ಶ್ರೀಗಳ ಕೈವಲ್ಯ ಪದ್ಯತೆಯೊಳಗೆ ಮೊದಲನೇ ಪದ್ಯ ಅದಕ್ಕೆ ಹೇಳಿದ್ರವರು, ಶ್ರೀ ಗುರು ವಚನೋಪದೇಶ ವಾಲಿಸಿದಾಗ ಲಹುದು ನರರಿಗೆ ಮುಕ್ತಿ ಅಂದರವರು. ಗುರುವಿನ ಮಾತು ಕೇಳಿದ ಕ್ಷಣ ಮನುಷ್ಯ ಜನ್ಮ ಮುಕ್ತ ಆಗಿ ಹೋಗ್ತದಂತ ಹೇಳ್ತಾರವರು. ಇಂತಹ ಮುಕ್ತ ಮಾಡ್ಕೊಳ್ಳೋ ಸಲುವಾಗಿ ನಾವು ನೀವೆಲ್ಲರೂ ಇಲ್ಲಿ ಬಂದದ್ದಾಗ್ಯದ. ಬಂದು ನಾವು ಇಲ್ಲಿ ಏನು ಮಾಡ್ಬೇಕಾಗಿದೆ ಅಂತ ಕೇಳಿದ್ರೆ, ರೇಣುಕಾ ಎಲ್ಲಮ್ಮನ ಚರಿತ್ರೆ ಕೇಳಬೇಕಾಗಿದೆ. ಇಂಥ ಚರಿತ್ರೆ ಕೇಳಿದ್ರೆ ನಮ್ಮ ಜನ್ಮ ಪವಿತ್ರ ಆಗ್ತದ. ಅದಕ್ಕೆ.